ಮಾರ್ಚ್ 17ರಂದು ನಂಜನಗೂಡಿನ ಶ್ರೀರಾಮಪುರ ಬಡಾವಣೆ ನಿವಾಸಿ ಕುಮಾರ್ ಎಂಬುವವರ ಪತ್ನಿ ರತ್ನಮ್ಮ ಎಂಬುವವರು ಹೆರಿಗೆಗಾಗಿ ನಂಜನಗೂಡಿನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇದೇ ದಿನ ಹೆರಿಗೆಯಾಗಿದ್ದು, ಸ್ವಲ್ಪ ಸಮಯದ ನಂತರ ಮಗುವಿಗೆ ತೊಂದರೆ ಕಾಣಿಸಿಕೊಂಡಿದೆ ಎನ್ನಲಾಗಿದೆ. ತಕ್ಷಣ ಅಲ್ಲಿನ ಸಿಬ್ಬಂದಿ ಹೆಚ್ಚಿನ ಚಿಕಿತ್ಸೆಗಾಗಿ ಮೈಸೂರಿನ ಚಲುವಾಂಬ ಆಸ್ಪತ್ರೆಗೆ ಕರೆದೊಯ್ಯುವಂತೆ ಸೂಚಿಸಿದರು. ಮಧ್ಯಾಹ್ನದ ಸಮಯದಲ್ಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಆಂಬ್ಯುಲೆನ್ಸ್ನಲ್ಲಿ ಮೈಸೂರಿಗೆ ಕರೆದೊಯ್ಯುತ್ತಿದ್ದ ವೇಳೆ ಉಸಿರಾಟದ ತೊಂದರೆಯಿಂದ ಮಗು ಮೃತಪಟ್ಟಿರುವ ಬಗ್ಗೆ ರತ್ನಮ್ಮ ಅವರ ಅಕ್ಕ ವೀಣಾ ತಿಳಿಸಿದ್ದಾರೆ. ಮಗುವಿನ ಸಾವಿಗೆ ಆಂಬ್ಯುಲೆನ್ಸ್ನಲ್ಲಿ ಆಕ್ಸಿಜನ್ ಇಲ್ಲದೇ ಇರುವುದು ಕಾರಣವಾಗಿದೆ ಎಂದು ಪೋಷಕರು ಆರೋಪಿಸಿದ್ದಾರೆ.
ಆರೋಗ್ಯವಾಗೇ ಇತ್ತು, ಅಳ್ತಿತ್ತು.
ಹ್ಞೂ
ಮತ್ತೆ ತಾಯಿ ಹತ್ರನೂ ತಕೋಗಿದ್ರು. ತಕೋ ಹೋಗಿ ಅದು ತುಂಬ ಹೊಡೆದ್ರು ಮಗುಗೆ, ಹೊಡೆದು ಅಳ್ತಿತ್ತು ಅದು. ಆಮೇಲೆ ಇದು ನೀಲಿ ಬಣ್ಣ ಬಂದಿದೆ, ತಕ್ಷಣ ಕೊಡಲಿಲ್ಲ ಅವರು, ತುಂಬ ಲೇಟಾಗಿ ಕೊಟ್ಟರು.
ಹ್ಞೂ
1 ಗಂಟೆ 2 ಗಂಟೆ 3 ಗಂಟೆ ಟೈಮ್ ಲೇಟಾಗಿ ಕೊಟ್ಟರು.
ಹ್ಞೂ
ಆಗ ಮಗು ನೀಲಿ ಬಣ್ಣ ಬಂದಿದೆ, ಕರ್ಕೋಗಿ ಒಂದು ಸ್ವಲ್ಪ ಉಸಿರಾಟ ತೊಂದರೆ ಆಗಿದೆ ಅಂತಂದರು.
ಹ್ಞೂ ಹ್ಞೂ
ಆವಾಗ ಆಂಬುಲೆನ್ಸ್ ಕರ್ಕೊ ಹೋದ್ರು. ಆವಾಗ ಆಂಬುಲೆನ್ಸ್ಲಿ ಆಕ್ಸಿಜನ್ ಇರಲಿಲ್ಲ.
ಆಕ್ಸಿಜನ್. ಹ್ಞೂ.
ಆವಾಗ ಸಿಸ್ಟರು ಆಕ್ಸಿಜನ್ ಇಲ್ಲ ಸರ್ ಇಲ್ಲಿ ಅಂತ ಅಂದರು. ಅವರೇ ಮೇಲ್ಗಡೆ ಬಂದರು. ಆಗ ಡ್ರೈವರು ಮೇಡಮ್ ಹಾಕ್ತೀನಿ ಅಂತಂದ್ಬಿಟ್ಟು ಹೋಗಿ ಎಲ್ಲನೂ ಕೊಟ್ಟರು. ಅಲ್ಲೇನು ಬರಲಿಲ್ಲ. ಆಗ ಸರ್ ಈ ಮಗು ಆಕ್ಸಿಜನ್ ಇಲ್ದರೆ ಆಗಲ್ಲ ಸರ್, ಆಕ್ಸಿಜನ್ ಬೇಕೇ ಬೇಕು ಅಂತ ಸಿಸ್ಟರ್ ಅಂದರು. ಆಮೇಲೆ ಆಗ ಅವರು ತಿರ್ಗಾ ಹೋಗಿ ನೋಡಿದ್ರು, ಅದು ಬರಲಿಲ್ಲ. ಆಮೇಲೆ ಮೇಡಮ್ 20 ನಿಮಿಷ ಒಳಗೆ ಕರ್ಕೊಬರ್ತೀವಿ ಬೇಗ ಬಿಡಿ ಮೇಡಮ್ ಅಂತಂತಂದ್ರು. ಆಗ ಅಲ್ಲಿ ಕರ್ಕೊ ಹೋಗಿ ಕೊಟ್ಟ ತಕ್ಷಣ ಮಗು ತುಂಬ ಸೀರಿಯಸ್ ಆಗಿದೆ, ಹುಟ್ಟಿದ ತಕ್ಷಣ ಬೇಗ ತರಬೇಕಿತ್ತು, ಇಷ್ಟು ಲೇಟಾಗಿ ತಂದಿದ್ದೀರಲ್ಲ, ತುಂಬ ಸೀರಿಯಸ್ಸು, ಹೇಳೋಕ್ಕಾಗಲ್ಲ ನಾವು ಅಂದ್ಬಿಟ್ಟು ಒಳಗಡೆ ಕರ್ಕೊ.
Kumar, CTV news, Nanjangud.